ಆಗೋದು ಉಗುರು ಮೇಲೆ ಉಗುರು ಬರ್ತಾ ಇದೆ ನೋಡಿ. ಇಲ್ಲಿ ನೋಡ್ಬೋದು. ಏನು ಇದೇ ಫಸ್ಟ್ ಮಾಡ್ತಾ ಇರುವಂಥದ್ದು. ಗೈಸ್, ಈ ಥರ ಒಂದು ಡಬ್ಬಿಯೊಳಗಡೆ ಮಣ್ಣನ್ನು ತುಂಬಿಸಿ ಇಟ್ಟಿದೆ. ಸೊ ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಮಣ್ಣನ್ನು ಹಾಕುವಂಥದ್ದು, ಬೀಜ ಎಲ್ಲ ಕಾಣಬಾರ್ದು. ನಮ್ಮ ಜಾಂಬಳಿ ಮರ, ಜಾಂಬಳಿಕಾಯಿ ಎಲ್ಲ ಎಷ್ಟೆಷ್ಟು ದೊಡ್ಡಾಗಿದೆ ಅಂತ ನೋಡುವ ಅಂತ ಈ ಕಡೆ ಬಂದದ್ದು. ಇದು ನೋಡಿ, ಇದು ಸೊ ಕೈಯಲ್ಲೇ ಸರಿ ಹಿಡಿಯೋಕ್ಕಾಗೋದಿಲ್ಲ, ಇದು ಮತ್ತೆ ಸುಲಿಯೋದು ಹೆಂಗೆ ಅಂತ. Hi guys, welcome back to my YouTube channel. ಬೆಳಗ್ಗೆ ಎದ್ದು ದನದ ಕೆಲಸ ಎಲ್ಲ ಮುಗಿಸಿ ಹಾಗೆ ಈಗ ಅಡುಗೆ ಕೆಲಸಗಳನ್ನು ಮಾಡೋ ತಯಾರಿ ಮಾಡ್ತಾ ಇರುವಂಥದ್ದು. ಹಾಗೆಯೇ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವ್ಲಾಗ್ನ ಕೊನೆ ತನಕ ನೋಡಿ. ಹಾಗೆ ಈಗ ಕೋಳಿಯನ್ನು ಬಿಟ್ಟಿದ್ದೆ, ಅವುಗಳಿಗೆ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿದ್ದೆ, ಅದನ್ನೇ ತಿಂತಾವ್ರೆ. ಹಾಗೆ ನಮ್ಮ ಕೂಚೂರು ನೋಡಿ ಅವುಗಳ ಮಧ್ಯದಲ್ಲಿ ಹೋಗಿ ಕೂತು ಬಿಟ್ಟಿದ್ದಾನೆ. ಹಾಗೆ ಇನ್ನೂ ಮತ್ತೆ ಕೋಳಿದು ಮರಿ ಉಂಟಲ್ಲ, ಅವುಗಳನ್ನೆಲ್ಲ ಬಿಡಬೇಕು. ಇವುಗಳು ದೊಡ್ಡವು ಅಷ್ಟೇ, ದೊಡ್ಡವನ್ನ ಫಸ್ಟ್ ಬಿಡೋದು, ಆಮೇಲೆ ಮರಿಗಳನ್ನು ಬಿಡೋದು. ಯಾಕಂತ ಅಂದರೆ ಅದು ಮರಿದು ಅಮ್ಮ ಇರ್ತದಲ್ಲ, ಇವರಿಗೆಲ್ಲ ಕಚ್ತದೆ, ಅದಕ್ಕೆ ಆಮೇಲೆ ಬಿಡೋದು ಅಂತ ಮಾಡಾಗದೆ. ಗೈಸ್, ನಮ್ಮ ಬಾಬಣ್ಣ ನೋಡಿ ಮಲಗಿದ್ದಾನೆ, ಹಲ್ಲೆಲ್ಲ ಕಾಣಿಸ್ತಾ ಮಲಗಾನೆ. ಇಲ್ಲಿ ನೋಡಿ, ಇಲ್ಲೊಂದು ಹಲ್ಲು ಕಾಣ್ತಾ ಇದೆ ಒಂದು, ಅದು ಮುಖನ ಮೇಲೆ ಮಾಡಿ ಮಲಗಾನೆ. ಒಂದು ನಿಮಿಷ, ಈಗ ನೋಡಿ ಕರೆಕ್ಟಾಗಿ ಕಾಣ್ತದೆ ಹೆಂಗಂತ. ಬಾಬು ಮತ್ತೆ ಗುರು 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 ಮಾಡ್ತಾವನೆ. ಏ ಬಾಬು ನೋಡಿ ಎಷ್ಟು ಸಣ್ಣ ಸಣ್ಣ ಹಲ್ಲದೆ ಅಂತ ಅವನಿಗೆ. ಬಾಬು ನೋಡಿ ಎಷ್ಟು ಚಂದ ಮಾಡಿ ದೂಡ್ತಾ ಮೈ ಮುರಿತಾವ. ಏ ಬಾಬಣ್ಣ, ಇಲ್ಲಿ ನೋಡಿ ಏನೋ ಆಗೋದು, ಉಗುರು ಮೇಲೆ ಉಗುರು ಬರ್ತಾ ಇದೆ ನೋಡಿ. ಇಲ್ಲಿ ನೋಡ್ಬೋದು. ಏನು ಈ ಉಗುರು ಕಿತ್ತೋಗ್ಲಿಕ್ಕಾಗದೇನೇನೋ. ಇಲ್ಲಿ ನೋಡಿ ಹೇಗೆ ಬರ್ತದೆ ಅಂತ.
ಏನಂತ ನನಗೆ ಅರ್ಥ ಆಗ್ತಿಲ್ಲ. ಉಗುರು ಮೇಲೆ ಉಗುರು ಬರ್ತದೋ ಏನೋ, ಈ ಉಗುರು ಕಿತ್ತು ಹೋಗಿ ಇನ್ನೊಂದು ಉಗುರು ಬರ್ತದೋ ಏನೇನೋ. ಯಾವತ್ತೂ ನೋಡಲಿಲ್ಲ, ಈವಾಗೇ ನೋಡಿದ್ದು ನಾನು. ಹೇ ಸಾಕ ಸಾಕ ಸಾಕು ಸಾಕು, ಮೈ ಮುರಿತಿದ್ದು. ಹ್ಞೂ ಹುಲಿ ಬಾಯಿ ಕಳ್ದಂಗೆ ಬಾಯಿ ಕಳೀತ. ಬಾಬಣ್ಣ, ಏ ಬಾಬಣ್ಣ, ಹೇಳು ಹೇಳು. ಸೊ ಗೈಸ್, ಈಗ ಮಧ್ಯಾಹ್ನ ಆಗದೆ ಊಟ ಎಲ್ಲ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಆಗದೆ. ಹಾಗೆ ನಮ್ಮ ದನಗಳನ್ನು ಬಂದರು, ಅವುಗಳ ಅವರನ್ನೆಲ್ಲ ಕಟ್ಟಾಕೇನೋ ಆಯಿತು, ಕಟ್ಟಾಕಿ ನೀರು ಕೊಟ್ಟು ಎಲ್ಲ ಆಯಿತು. ಹಾಗೆ ಗೈಸ್, ನಾನು ಕೊತ್ತಂಬರಿ ಬೀಜವನ್ನು ಬೆಳಿಗ್ಗೆನೇ ನೆನೆಸಿಟ್ಟಿದ್ದೆ. ಈಗ ಅದನ್ನು ಬಿತ್ತನೆ ಮಾಡುವ ಅಂತ ಮಾಡಿರೋದೀಗ. ಒಂದು ಸಣ್ಣ ಡಬ್ಬಿತ್ತು, ಅದಕ್ಕೆ ಒಂದು ಸ್ವಲ್ಪ ತೂತು ಮಾಡಿ ಹಾಗೆಯೇ ಮಣ್ಣನ್ನು ತುಂಬಿಟ್ಟಿದೆ ಈಗ. ಹಾಗೆ ಈಗ ಅದನ್ನು ಆ ಮಣ್ಣೊಳಗೆ ಬೀಜವನ್ನು ಹಾಕುವ ಅಂತ ಮಾಡಿರೋದು. ನೋಡುವ ಹೇಗಾಗ್ತದೆ ಅಂತ. ನಾನು ಇನ್ನೂ ತನಕ ಕೊತ್ತಂಬರಿ ಗಿಡವನ್ನು ನೆಟ್ಟಿರಲಿಲ್ಲ, ಮತ್ತು ಬೀಜನೂ ಬಿತ್ತೇ ಇರಲಿಲ್ಲ. ಹಾಗೆ ಈಗ ಮಾಡ್ತಾ ಇದೇ ಫಸ್ಟ್ ಮಾಡ್ತಾ ಇರುವಂಥದ್ದು. ನೋಡುವ ಲಾಸ್ಟ್ ರಿಸಲ್ಟ್ ಹೆಂಗಾಗ್ತದೆ ಅಂತ. ರಿಸಲ್ಟ್ ಬೇಕಂದರೆ ಮತ್ತೊಂದು ಒಂದು ಒಂದೂವರೆ ತಿಂಗಳಾದರೂ ಕಾಯಲೇಬೇಕು ನಾವು. ಅಷ್ಟರೊಳಗೆ ಕೋಳಿ ಗಿಳಿ ನೋಡಿ ಕೋಳಿ ಏನಾದರೂ ತಿಂತು ಅಂದರೆ ಆಯಿತು. ನೋಡುವ, ಜಸ್ಟ್ ಟ್ರೈ ಮಾಡಿ ನೋಡುವ ಹೇಗಾಗ್ತದೆ ಅಂತ. ನೋಡಿ, ಹೀಗೆ ನೆನೆಸಿ ಇಟ್ಟಿದೆ. ಫುಲ್ಲು ನೀರು ಹಾಕಿ ಅದರೊಳಗಡೆ ಕೊತ್ತಂಬರಿ ಬೀಜವನ್ನು ಎರಡು ಭಾಗ ಮಾಡಿ ಹಾಕಿರೋದು ನೋಡಿ, ಹೀಗಾಗದೆ. ಹಾಗೆ ಈಗ ಇದನ್ನು ಮಣ್ಣೊಳಗಡೆ ಹಾಕುವ. ಗೈಸ್, ಈ ಥರ ಒಂದು ಡಬ್ಬಿಯೊಳಗಡೆ ಮಣ್ಣನ್ನು ತುಂಬಿಸಿ ಇಟ್ಟಿದೆ. ಹಾಗೆ ಈಗ ಇದನ್ನು ಹಾಕುವ. ಸೊ ಗೈಸ್, ಬೀಜ ರಾಶಿ ಆಯಿತು. ಆಮೇಲೆ ಡಬ್ಬಿ ಸಣ್ಣದಾಯಿತು. ಇದು ಸ್ವಲ್ಪ ಗಿಡ ಎಲ್ಲ ದೊಡ್ಡ ಆದಮೇಲೆ ನಾನು ಬೇರೆ ಜಾಗಕ್ಕೆ ಶಿಫ್ಟ್ ಮಾಡಲೇಬೇಕು. ಯಾಕಂದರೆ ನೋಡಿ ಇಷ್ಟೆಲ್ಲ ಒತ್ತು ಒತ್ತಕ್ಕಾಗ್ಬಿಟ್ಟದೆ. ಸೊ ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಮಣ್ಣನ್ನು ಹಾಕುವಂಥದ್ದು. ಬೀಜ ಎಲ್ಲ ಕಾಣಬಾರ್ದು, ಅದರಲ್ಲಿ ನಮ್ಮ ಕೋಳಿಗಂತೂ ಕಾಣಲೇಬಾರ್ದು, ಇಲ್ಲಾಂದರೆ ಒಂದು ಬೀಜನೂ ಇಡುವುದಿಲ್ಲ. ಬೀಜದ ಜೊತೆಗೆ ಡಬ್ಬಿನೂ ಕೆದರಿ ಡಬ್ಬಿಯೊಳಗಿರೋ ಮಣ್ಣೆಲ್ಲ ಚೆಲ್ಲಿ ಹಾಕಿ ಎಲ್ಲ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತದೆ. ಸೊ ಇದು ನಮ್ಮ ಮನೇಲಿ ಕೋಳಿ ಇರೋದ್ರಿಂದ ಗಿಡನೆಲ್ಲ ಅಷ್ಟು ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಕೋಳಿ ಎಲ್ಲಿ ನೋಡಿದರೂ ಕೆದರ್ತಾ ಇರ್ತದಲ್ಲ, ಹಾಗಾಗಿ.
ಸೊ ಗೈಸ್, ಈಗ ಚಹಾನ ಕುಡಿದು ಹಾಗೆ ಈಗ ತೋಟದ ಕಡೆ ಹೋಗ್ತಾ ಇರುವಂಥದ್ದು. ತೋಟಕ್ಕೆ ಒಂದು ಸ್ವಲ್ಪ ನೀ ಒಂದು ಕಡೆ ನೀರನ್ನು ಬಿಡಬೇಕಿತ್ತು, ಕರೆಂಟೇ ಹೋಗ್ಬಿಟ್ಟದೆ. ಕರೆಂಟ್ ಎಷ್ಟೊತ್ತಿಗೆ ಹೋಗೋದೇನೇನೋ, ಈಗ ಬರೋದು ಎಷ್ಟೊತ್ತಿಗೋ ಏನೇನೋ. ಹಾಗೆ ಈಗ ತೋಟದಲ್ಲೇನೋ ಮಂಗ ಬಂದು ಅಡಿಕೆಯನ್ನೆಲ್ಲ ಉದುರಿಸಿ ಹೋಗೋದಂತೆ. ಸೊ ಅದನ್ನು ಹೆಕ್ಕೊಂಡು ಬರಬೇಕು. ಈಗ ಒಂದು ಚೀಲ ಮನೆ ತಗೊಂಡಿದ್ದೆ, ನೋಡಬೇಕು. ನಿನ್ನೆ ಎರಡು ಚೀಲ ಅಡಿಕೆಯನ್ನು ಉದುರಿಸಿತ್ತು ಮಂಗ, ಇವತ್ತೆಷ್ಟು ಚೀಲ ಉದುರಿಸದೆ ಅಂತ ನೋಡಬೇಕು. ಅದು ಬಂದರೆ ಒಂದಲ್ಲ ಒಂದು ಹತ್ತು ಇಪ್ಪತ್ತು ಬಂದುಬಿಡ್ತದೆ ಮಂಗ. ಎಲ್ಲ ಮರಕ್ಕೂ ಹೊತ್ತಿಳಿದು ಹೊತ್ತಿಳಿದು ಎಲ್ಲ ಮರದೊಂದು ಅಡಿಕೆಯನ್ನು ಬೀಳಿಸಿಟ್ಬಿಡ್ತದೆ. ಸೊ ಈಗ ತೋಟದ ಕಡೆ ಹೋಗಿ ಹಾಗೆಯೇ ಅಡಿಕೆಯನ್ನು ಹೆಕ್ಕಿ ಬರಬೇಕು. ತೋಟದ ಕಡೆ ಬಂದಾಯಿತು. ಈಗ ಹಾಗೆ ಗೈಸ್, ನಮ್ಮ ತೋಟದಲ್ಲಿರೋ ಹುಲ್ಲನ್ನೆಲ್ಲ ಸವರಿ ಆಯಿತು, ಎಲ್ಲ ಸವರಾಯಿತು. ಅಲ್ಲಿ ತುದಿಗೆ ಒಂದು ಸ್ವಲ್ಪ ಇದೆ, ಅದು ಇವತ್ತಿಗೆ ಮುಗೀತದೆ. ಹಾಗೆ ನಮ್ಮ ಸೂರ್ಯ ಮಾಮನು ಮುಳುಗ್ತಾ ಬಂದ, ಈಗ ಚಂದಮಾಮ ಬರ್ತಾ. ಸ್ವಲ್ಪ ಹೊತ್ತು ಆದಮೇಲೆ ಚ ಸೂರ್ಯಮಾಮ ಮುಳುಗಿದ ಮೇಲೆ ಚಂದಮಾಮ ಬರೋದು. ಹಾಗೆ ಇದು ನಮ್ಮ ಜಾಂಬಳಿ ಮರ, ಜಾಂಬಳಿಕಾಯಿ ಎಲ್ಲ ಎಷ್ಟೆಷ್ಟು ದೊಡ್ಡಾಗಿದೆ ಅಂತ ನೋಡುವ ಅಂತ ಈ ಕಡೆ ಬಂದದ್ದು. ಹಾಗೆ ನೋಡಿ ಅಲ್ಲಿ ಅದೆಲ್ಲ ಕಾಣ್ತದೆ ನೋಡಿ, ತೊಟ್ಟು ತೊಟ್ಟಾಗಿ ಅದೆಲ್ಲ ಜಾಂಬಳಿಕಾಯಿ ಆಗೋದು. ಹಾಗೆ ಹೂವು ನೋಡಿದರೆ ಗೈಸ್, ಹೂವು ಜಾಸ್ತಿ ಆಗಿತ್ತಂತ ಕಾಣ್ತದೆ, ಕಾಯಿ ಇಲ್ಲವೇ ಇಲ್ಲ. ಕಾಯಿ ಒಂದು ಅಲ್ಲಲ್ಲಿ ಅಲ್ಲಲ್ಲಿ ಕಾಣ್ತದೆ, ಎಂತ ಉದುರಿಸಿ ಹೋಯ್ತಾ ಏನೋ. ಸೊ ಈಗ ಅಡಿಕೆಯನ್ನು ಹೆಕ್ಕುವ. ಅಡಿಕೆ ನೋಡಿ ಎಷ್ಟೆಲ್ಲ ಬಿದ್ದದೆ. ಅಡಿಕೆ ಹೆಕ್ಕುವುದಂದ್ರೆ ಏನೋ ಒಂಥರ ತಲೆ ಬಿಸಿ, ಎಷ್ಟೆಲ್ಲ ಬಿದ್ದದೆ ನೋಡಿ. ಅಡಿಕೆ ಹೆಕ್ಕುವಾಗ ನಂಗೊಂದು ಅಡಿಕೆ ಸಿಕ್ತು ನೋಡಿ, ಎಷ್ಟು ಸಣ್ಣ ಅದೇ ನೋಡಿ. ಇದು ನೋಡಿ, ಇದು ಸೊ ಕೈಯಲ್ಲೇ ಸರಿ ಹಿಡಿಯೋಕ್ಕಾಗೋದಿಲ್ಲ, ಇದು ಮತ್ತೆ ಸುಲಿಯೋದು ಹೆಂಗೆ? ಹ್ಞೂ ಈಗ ನೋಡಿ ಎಷ್ಟು ಸಣ್ಣ ಉಂಟು. ಸೊ ಗೈಸ್, ಅಡಿಕೆಯನ್ನು ಒಂದು ಸಾರಿ ಹೆಕ್ಕಿ ಮನೇಲಿ ಇಟ್ಕೊಂಡು ಹಾಗೆ ಈಗ ಇನ್ನೊಂದು ಸಾರಿ ಬಂದಾಯಿತು. ಇನ್ನು ಮತ್ತು ಒಂದು ಚೀಲ ಆಗ್ತದೇನೋ, ಅಷ್ಟನ್ನು ಹೆಕ್ಕಬೇಕು ಮತ್ತೀಗ. ಹಾಗೆಯೇ ಗೈಸ್, ಈ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೆ. ನಿಮಗೇನಾದರೂ ನನ್ನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching ಅಂತ ಹೇಳ್ತಾ ಮುಂದಿನ ವ್ಲಾಗ್ನಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್ ಬಾಯ್ ಗೈಸ್.